ದಿನೇಶ್ ಕುಮಾರ್ DINOO ಅವರ ಕೂದಲು ಕೊಂಕುದ್ರು ಕೂಡ ನಾನು ಯಾಕಾದ್ರೂ ಈ ಭೂಮಿ ಮೇಲೆ ಹುಟ್ಟದ್ನು ಅಂತ ಅನ್ಕೊಬಿಡ್ಬೇಕು. ಅವನು ಯಾವನ ಅವ್ರ ಮೈ ಟಚ್ ಮಾಡ್ತಾನೆ. ಬೇರೆಯವ್ರ ವಿಚಾರದಲ್ಲಾಗಿದ್ರೆ ನಾನು ಇಷ್ಟೊಂದು ಎಕ್ಸೈಟ್ ಆಗೋದಿಲ್ಲ. ನಾನು ತುಂಬಾ ಕಂಟ್ರೋಲ್ ಆಗಿರೋ, ತುಂಬಾ ತಾಳ್ಮೆ. ಪೊಲೀಸ್ನವ್ರ ಗಮನಕ್ಕೂ ತರ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತೀನಿ ಸರ್, ಪೊಲೀಸ್ನವರು ಬಹಳ, ಯಾಕಂದ್ರೆ ಈ ತರದ ಕೆಲವು ವಿಚಾರಗಳಲ್ಲಿ ನಾವು ಈ ಧರ್ಮ ದೇವರು ದಿಂಡ್ರುಗಳಲ್ಲಿ ಬುದ್ಧಿ ಕೆಡಿಸ್ಕೊಂಡು ಫೀಲ್ಡ್ ಗಿಳಿಯುವಂತವ್ರು ತುಂಬಾ ಜನ ಇದ್ದಾರೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಬೇಕು. ವಸಂತ್ ಗಿಳಿಯವರವ್ರನ್ನ ಕರೆದು ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ, ಯಾಕಂದ್ರೆ ಗೆಳೆಯ ಅಂತ ಕರಿತಾ ಇದ್ದೀನಿ ನಾನು. ವಸಂತ್ ಗಿಳಿಯಾರವ್ರನ್ನ ಕರೆದು ಅವ್ರಿಗೆ ಸ್ವಲ್ಪ ತಿಳುವಳಿಕೆ ಕೊಡಿ. ಮತ್ತೆ ಅವನು ಯಾರೋ DINOO ಅನ್ನೋ ನೋಡಿ ಬ್ಯಾಟಿಂಗ್ ಮಾಡೋಣ ಅನ್ನೋಂಥ ಮಾತನ್ನ ನೀವು ಹೇಳಿದಿರಿ. ಬಹಳ ಸಂಕಟದಿಂದ ಈ ಮಾತು ಹೇಳ್ತಾ ಇದ್ದೀನಿ. ಅವನು ಯಾರೋ ದಿನೇಶ್ ಕುಮಾರ್ DINOO ಅಂತ ನೀವು ಕೇಳಿದಿರಲ್ಲ, ದಿನೇಶ್ ಕುಮಾರ್ DINOO ಬೇರೆ ಯಾರು ಅಲ್ಲ, ನನ್ನ ಅಣ್ಣ. ದಿನೇಶ್ ಕುಮಾರ್ DINOO ಅವ್ರಿಗೆ ಬ್ಯಾಟಿಂಗ್ ಮಾಡೋದಿರ್ಲಿ, ಅವ್ರನ್ನ ಟಚ್ ಮಾಡೋದಿರ್ಲಿ, ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಅವ್ರದ್ದು ಒಂದೇ ಒಂದು ಕೂದಲು ಕೊಂಕುದ್ರು ಕೂಡ ಅದ್ ನಾನು ಹೇಳಲ್ಲ.
ವೀರ ಶೂರ ಧೀರ ವಸಂತ ಗಿಳಿಯಾರ್ ಒಂದು ಪೋಸ್ಟ್ ಹಾಕಿ ಯಾವಾಗ ಭಾಸ್ಕರ್ ಪ್ರಸಾದ್ ಅವರು ಲೈವ್ ವಿಡಿಯೋ ಮಾಡ್ತಾರೋ ಆ ಪೋಸ್ಟನ್ನು ಡಿಲೀಟ್ ಮಾಡಿದಂತಹ ವೀರ. ಯಾಕೆ ಡಿಲೀಟ್ ಮಾಡೋಕ್ ಹೋದ್ರಿ? ಬ್ಯಾಟಿಂಗ್ ಆಡಬೇಕು ಅಂತೇಳಿ ಕರೆ ಕೊಟ್ಟಂಥವರು ಯಾತಕ್ಕೆ ಪೋಸ್ಟ್ ಡಿಲೀಟ್ ಮಾಡಿದ್ರಿ? ಭಯಾನ ಭಯಾನ? ಭಾಸ್ಕರ್ ಪ್ರಸಾದ್ ಯಾವತ್ತು ದಿನೇಶ್ ಕುಮಾರ್ ನಮ್ಮ ಅಣ್ಣ ಅಂತ ಹೇಳ್ಕೊಂಡು ಯಾಗ ವಿಡಿಯೋ ಮಾಡಿದ್ರೋ ಎದುರು ಬಿಟ್ರಲ್ರಿ. ಇದೇನಾ ಹೋರಾಟ ನಿಮ್ಮದು? ಬ್ಯಾಟಿಂಗ್ ಮಾಡಬೇಕಾಗಿತ್ತು, ಬ್ಯಾಟಿಂಗ್ ಮಾಡಬೇಕಾಗಿತ್ತು ಹೇಳ್ತಿರಲ್ಲ, ಎಡಪಂಥೀಯರು ಕಮ್ಯುನಿಸ್ಟರು ಅವರು ಇವರು ಅಂತ ಹೇಳ್ತಿರಲ್ಲ. ನೀವೊಂದು ವಿಡಿಯೋದಲ್ಲಿ ಹೇಳಿದ್ರಲ್ಲ, ಮೈಸೂರಿಗೆ ನಾವು ಹೋದಾಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಪ್ರೆಸ್ ಮೀಟ್ ಮಾಡ್ತಿದ್ರು, ನಾವು ಹೋಗಿದ್ವಿ, ಎಡಪಂಥೀಯರು ಎಲ್ಲರೂ ಮಾತಾಡಿದ್ರು ಅಂತ ಹೇಳಿದ್ರಲ್ಲ. ಇವತ್ತು ನೋಡಿ, ಎಡಪಂಥೀಯರು ಎಡಪಂಥೀಯರು ಅಂತೇಳಿ ನೀವು ಗುಂಪು ಕಟ್ಟಿದ್ದೀರಲ್ಲ, ಎಡಪಂಥೀಯರು ಅಂತ ಹೇಳ್ಬಿಟ್ಟು ನೀವು ಡಿವೈಡ್ ಮಾಡಿದ್ದೀರಲ್ಲ, ಅದೇ ಮನಸ್ಥಿತಿಯವರೇ ಇವತ್ತು ಪ್ರಾಮಾಣಿಕವಾಗಿ ಇಲ್ಲಿ ಆಗಿರುವಂತಹ ಅನ್ಯಾಯಗಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೋರಾಟ ಮಾಡ್ತಾ ಇರುವಂಥದ್ದು. ನೀವುಗಳು ಮಾಡ್ತಾ ಇರುವಂಥದ್ದೇನು? ಯಾರನ್ನೋ ಉಗುಳಕ್ಕೆ ಏನೂ ತಪ್ಪೇ ಆಗಿಲ್ಲ, ಏನು ತಪ್ಪೇ ಆಗಿಲ್ಲ ಅನ್ನೋ ರೀತಿಯಲ್ಲಿ ಸಮರ್ಥನೆ ಮಾಡಿಕೊಂಡು ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಕೂತ್ಕೊಂಡ್ಬಿಟ್ಟು ಸ್ಯಾಟಲೈಟ್ ಚಾನೆಲ್ ಕೂತ್ಕೊಂಡು ಜನರ ದಾರಿ ತಪ್ಪಿಸ್ಲಿಕ್ಕೆ ಹೋಗ್ತಾ ಇದ್ದೀರಲ್ಲ, ಏನಾಗ್ತಾ ಇದ್ದಾರೆ? ಓಲಿ ಸಕ್ಸಸ್ ಆಗ್ತಾ ಇದ್ದೀರಾ ನೀವು? ಸಕ್ಸಸ್ ಆಗ್ತಾ ಇದ್ದೀರಾ? ಒಬ್ಬ ಭಾಸ್ಕರ್ ಪ್ರಸಾದ್ ಒಂದು ವಿಡಿಯೋ ಮಾಡಿದ್ದಕ್ಕೆ ಎದುರ್ಕೊಂಡು ಆ ಪೋಸ್ಟನ್ನು ಡಿಲೀಟ್ ಮಾಡ್ತೀರಿ ಅಂತಂದರೆ ನೀವೆಂತಹ ಧೈರ್ಯಶಾಲಿಗಳಿರಬೇಕು, ನೀವೆಂಥ ಧೈರ್ಯಶಾಲಿಗಳಿರ್ಬೇಕು. ಧರ್ಮ ಸಂರಕ್ಷಣಾ ಸಭೆ ಅಂತ ಮಾಡಿದ್ರಲ್ಲ ಫ್ರೀಡಮ್ ಪಾರ್ಕಲ್ಲಿ, ಸ್ವಯಂ ಪ್ರೇರಿತವಾಗಿ ಜನ ಬಂದಿದ್ರೇನ್ರಿ? ಸ್ವಯಂ ಪ್ರೇರಿತವಾಗಿ ಜನ ಬಂದಿದ್ರ? ಅಲ್ಲಿ ಕುತ್ಕೊಳ್ಳೋದು, ಮಾತಾಡೋದು, ಚಪ್ಪಾಳೆ ತಟ್ಟಿಸ್ಕೊಳ್ಳೋದು. ಅವರೊಬ್ಬ ಮಹಾನ್ ಸುಳ್ಳುಗಾರ ಚಕ್ರವರ್ತಿ ಸೂಲಿಬೆಲೆ. ಬೇಕಾದಷ್ಟು ವಿಚಾರ ಇದ್ದಾವೆ, ಮಾತಾಡೋದಕ್ಕೆ ಬೇಕಾದಷ್ಟು ವಿಚಾರ ಇದ್ದಾವೆ. ಏನು ಮಾಡಿದ್ರಿ? ಎಷ್ಟು ಜನ ಸೇರಿಸಿದ್ರಿ? ಈಗ ಏನೋ BJPಯವರು ಒಂದು ಸಭೆ ಮಾಡ್ತಾ ಇದ್ದಾರಂತೆ. ನಾಚಿಕೆ ಆಗ್ಬೇಕು ಅವರಿಗೆ, ನಾಚಿಕೆ ಆಗ್ಬೇಕು ಅವರಿಗೆ. ಅಲ್ಲಿ ಏನು ಗ್ರಾಮ ಪಂಚಾಯತಿ ಕೊಟ್ಟಿರುವಂತಹ ಇದರಲ್ಲಿ ಅಮಾಯಕ ಜೀವಗಳು ಸತ್ತಿದವಲ್ಲ, ಅವೆಲ್ಲ ಹಿಂದೂಗಳೇ ಅಲ್ವಾ? ಇವರಿಗೆ ನಾಚಿಕೆ ಅನ್ನೋದಾಗಲ್ವಾ? ಪಾದಯಾತ್ರೆ ಮಾಡ್ತಾನಂತೆ ಅವನು ಪ್ರಜ್ವಲ್ ರೇವಣ್ಣ, ಸಾವಿರಾರು ಜನ ಹೆಣ್ಣುಮಕ್ಕಳನ್ನ ಹಾಳು ಮಾಡಿದಾನೆ. ಅದರ ಬಗ್ಗೆ ಧ್ವನಿ ಎತ್ತಕ್ಕೆ ಸಾಧ್ಯ ಇಲ್ಲ ಇವರಿಗೆ. ಅವ್ನು ನಿಖಿಲ್ ಕುಮಾರಸ್ವಾಮಿ ಆ ವ್ಯಕ್ತಿ ಪಾದಯಾತ್ರೆ ಮಾಡ್ತಾನಂತೆ, ಯಾತಕ್ಕೋಸ್ಕರವಾಗಿ? ಹಿಂದೂಗಳಲ್ವೇನ್ರಿ? ಇದೇ ನಿಖಿಲ್ ಕುಮಾರಸ್ವಾಮಿ ಅವರು, ಕುಮಾರಸ್ವಾಮಿ ಅವರು, DK Shivakumar ಅವರು, ಅಶ್ವಥ್ ನಾರಾಯಣ ಮತ್ತೆ ಅಶೋಕ್ ಇವರೆಲ್ಲ ಒಕ್ಕಲಿಗರಲ್ವಾ? ಒಕ್ಕಲಿಗರ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ ಸೌಜನ್ಯಗೆ ಅಂತೇಳಿ ಇಡೀ ದೇಶ, ಇಡೀ ಜಗತ್ತು ಜಾತಿ ಬಿಟ್ಟು ಹೋರಾಟ ಮಾಡ್ತಾ ಇದ್ದಾರೆ. ತನ್ನ ಜಾತಿಯ ಹೆಣ್ಣು ಮಗಳಿಗೆ ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದ್ದಾರೆ, ನಾವು ಅಧಿಕಾರದಲ್ಲಿ ಇದ್ಕೊಂಡು ಇವ್ರಿಗೆ ಸಪೋರ್ಟ್ ಮಾಡಬೇಕು ಅಂತ ಅಲ್ಲದೆ ಏನೇನು ಮಾಡಲಿಕ್ಕೆ ಹೋಗ್ತಾ ಇದ್ದಾರೆ? ಎಲ್ಲವನ್ನು ಜನ ಗಮನಿಸ್ತಾ ಇದ್ದಾರೆ. ವಸಂತ್ ಗಿಳಿಯಾರ್ ಅವರೇ, ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ಗಳನ್ನು ಬಿಟ್ಟು ಬಿಡಿ, ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ಗಳನ್ನ ಬಿಟ್ಟುಬಿಡಿ. ನೀವು ಯಾವ ರೀತಿ ಈ ಹೋರಾಟವನ್ನು ಹತ್ತಿಕ್ಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರಿ ಅನ್ನೋದು ಗೊತ್ತು, ನೀವು ಯಾವ್ಯಾವ ರೀತಿ ಎಲ್ಲೆಲ್ಲಿ ಏನೇನು ಮಾಡ್ತಾ ಇದ್ದೀರಿ ಅನ್ನೋದು ಗೊತ್ತು. ಆದರೆ ಸತ್ಯ ಒಂದ್ಸರಿ ಗೆಲ್ಲಲೇಬೇಕಲ್ಲ. ನೋಡ್ರಿ ಯಾವ ರೀತಿ ಬರ್ತಾ ಇದೆ, ಯಾವ ರೀತಿ ತಾನೇ ತಾನಾಗಿ ಸತ್ಯ ಹೊರಗಡೆ ಬರ್ತಾ ಇದೆ. ಇಲ್ಲಿ ನೀವೇನೇ ಕುತಂತ್ರ ಮಾಡಿ ಹೋರಾಟಗಾರರನ್ನ ಹತ್ತಿಕ್ಕುವಂತಹ ಕೆಲಸ ನೀವು ಎಲ್ಲ ಸ್ಯಾಟಲೈಟ್ ಚಾನೆಲ್ಗಳನ್ನು ಕೊಂಡುಕೊಂಡು ಎಲ್ಲ ಸ್ಯಾಟಲೈಟ್ ಚಾನೆಲ್ ಜೊತೆ ಕುತ್ಕೊಂಡು ನೀವು ಏನೇ ಮಾಡಿದ್ರೂ ಸಹ ಹೋರಾಟಗಾರರ ಆತ್ಮಸ್ಥೈರ್ಯವನ್ನು ಕುಗ್ಗಿಸೋಕ್ಕಾಗಲ್ಲ. ಮತ್ತಷ್ಟು ಗಟ್ಟಿ ಆಗುತ್ತೆ, ಮತ್ತಷ್ಟು ಗಟ್ಟಿ ಆಗ್ತಾ ಹೋಗುತ್ತೆ. ಇದು ಸ್ವಯಂ ಪ್ರೇರಿತವಾಗಿ ಮಾಡ್ತಾ ಇರುವಂಥದ್ದು, ಯಾರನ್ನೂ ಓಲೈಸೋದಕ್ಕಲ್ಲ, ಯಾರನ್ನು ಕಾಪಾಡೋದಕ್ಕೋಸ್ಕರ ಅಲ್ಲ. ತಪ್ಪೇ ಆಗಿಲ್ವಾ? ಇಷ್ಟೆಲ್ಲ ಮಾತಾಡ್ತಾರಲ್ಲ, 7 ಎಕರೆ 22 ಕುಂಟೆ ಜಮೀನನ್ನ ಭೂರಹಿತ ಬಡವ ಅಂತೇಳಿ ತಗೊಂಡ್ರಲ್ಲ, ಒಂದು ಸ್ಟೇಟ್ಮೆಂಟ್ ಮಾಡ್ಬೋದಲ್ಲ, ಸರ್ಕಾರ ವಾಪಸ್ ತಗೊಳ್ತಲ್ಲ, ಅದು ತಪ್ಪೇ ಅಲ್ವಾ? ಹಾಗೇ ಇಲ್ವಾ? ಹಾಗಾದರೆ ಗ್ರಾಮ ಪಂಚಾಯತಿಯವರು ಕೊಟ್ಟಿರುವಂತಹ ಮಾಹಿತಿಗಳಲ್ಲಿ ತಪ್ಪೇ ಆಗಿಲ್ವಾ? ಯಾತಕ್ಕೆ ಇವೆಲ್ಲ ಮಾತನಾಡ್ತಾ ಇಲ್ಲ? ಮಾತಾಡಬೇಕಲ್ಲ. ಆನೆ ಮಾಹುತನ ಕೇಸು, ಅದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? Vedavalli case, Padmalatha case, Hemalatha case ಯಾತಕ್ಕೆ ಮಾತಾಡ್ತಾ ಇಲ್ಲ? ಮಾತಾಡೋಕೆ ವಿಷಯ ಇಲ್ವಾ? ಮಾತೆತ್ತಿದ್ರೆ ಧರ್ಮ, ಸಮೀರ್ ಮಾತಾಡ್ದ, ಸಮೀರ್ ಮಾತಾಡ್ದ, ಸಮೀರ್ ಮಾತಾಡ್ದ. ನೀವುಗಳು ಬಾಯಿ ಮುಚ್ಕೊಂಡು ಕೂತ್ಕೊಂಡು ನೀವು ಸತ್ಯವನ್ನ ಸಾಯಿಸೋದಕ್ಕೆ ಹೋದಾಗ ಸಮೀರ್ ಮಾತಾಡ್ತಾನ್ರಿ. ನೀವು ಹಿಂದೂಗಳು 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 ಅಂತ ಹೇಳ್ಕೊಂಡು ಉದ್ದುದ್ದ ಭಾಷಣ ಬಿಡ್ತಿರಲ್ಲ, ನೀವುಗಳು ಧ್ವನಿ ಎತ್ತದೇ ಇರಬೇಕಾದ್ರೆ ಸಮೀರ್ ಮಾತಾಡ್ತಾನೆ.
ಸಮೀರ್ ಮಾತಾಡ್ತಾನೆ. ಇದು ನಮ್ಮ ಹಿಂದೂ ಧರ್ಮದ ಏನು ವೈಫಲ್ಯ ಏನಪ್ಪ ಅಂತಂದರೆ ಇದೇನೆ. ನೀವು ಮಾಡಲ್ಲ, ಮಾಡೋರ್ಗೂ ಬಿಡೋದಿಲ್ಲ, ಆರೋಪಗಳನ್ನು ಮಾಡುವಂಥದ್ದು. ಯಾರೋ ಯಾರೋ ಹಿಂದೂಗಳನ್ನು ಯಾರು ಏನು ಬೇಕಾದರೂ ಬಳಸ್ಕೊಳ್ಬೋದು, ಅದನ್ನು ಯಾರೂ ಕೇಳೋಂಗಿಲ್ಲ. ಕೇಳಿದ್ರೆ ಒಂದು ಗುಂಪು ರೆಡಿ ಆಗುತ್ತೆ. ಆ ಗುಂಪು ಏನು ಮಾಡುತ್ತೆ? ಇವತ್ತು ಈ ಪರಿಸ್ಥಿತಿಗೆ ನಿಜಕ್ಕೂ ಭಾಸ್ಕರ್ ಪ್ರಸಾದ್ ಅವರು ಹೇಳಿರುವಂತಹ ಒಂದು ವಿಡಿಯೋ ಇದೆಯಲ್ಲ, ಎಂತಹ ಸಂಚಲನ ಮೂಡಿಸಿದೆ ಅಂತಂದರೆ, ದಿನೇಶ್ ಕುಮಾರ್ DINOO ನನ್ನ ಅಣ್ಣ, ಅವರ ಮೈ ಮುಟ್ಟಕ್ಕಿಂತ ಮುಂಚೆ 10 ಸಾರಿ ಯೋಚನೆ ಮಾಡಬೇಕು, ಯಾಕಪ್ಪ ನಾನು ಇವ್ರ ಮೈ ಮುಟ್ಟದೆ ಅಂತ ಯೋಚನೆ ಮಾಡಬೇಕು, ಅಂತಹ ಒಂದು ಸನ್ನಿವೇಶ ತಂದಿಟ್ಕೊಂಡ್ಬಿಡ್ತೀರಿ ಅಂತೇಳಿ ಭಾಸ್ಕರ್ ಪ್ರಸಾದ್ ಕೊಟ್ಟಿರುವಂಥ ಒಂದು ಸ್ಟೇಟ್ಮೆಂಟ್. ದಿನೇಶ್ ಕುಮಾರ್ ಅವರು ಫೇಸ್ಬುಕ್ಕಲ್ಲಿ ಪೋಸ್ಟ್ ಮಾಡಿದ್ದಾರೆ. ಭಾಳಷ್ಟು ದೂರುಗಳು, ದೂರು ಕೊಡಿ ದೂರು ಕೊಡಿ ಅಂತೇಳಿ ಫಸ್ಟ್ ಫೋನ್ ಕಾಲ್ಗಳು ಮೆಸೇಜ್ಗಳು ಬರ್ತಾ ಇದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಆದರೂ ಸಹ ನಾನು ಯಾವುದೇ ಕಾರಣಕ್ಕೂ ದೂರು ಕೊಡಲ್ಲ ಅಂತ ಹೇಳಿದ್ರಲ್ಲ, ಅದು ಹೃದಯ ವೈಶಾಲ್ಯತೆ. ನೀವು ಮಾಡ್ತಾ ಇರುವುದೇನು? ಹಿಂದೂಗಳನ್ನು ಹಿಂದೂಗಳೇ ತುಳಿತಾ ಇರುವಂತಹ ಕೆಲಸಕ್ಕೆ ಕೈ ಹಾಕಿದ್ದೀರಲ್ಲ ನೀವು. ಇದು ವಸಂತ ಗಿಳಿಯಾರವರೇ, ಏನೇ ಆದರೂ ಸತ್ಯ ಶೋಧನೆ ಮಾಡ್ತೀನಿ ಅಂದರು, ಏನಾಯಿತು ಮಗಳೇ ಅಂತಂದ್ರಿ, ಧರ್ಮ ಸಂರಕ್ಷಣೆ ಮಾಡಿದ್ರಿ, ಏನೆಲ್ಲ ಮಾಡಿದ್ರಿ, ನೀವೇನೂ ಮಾಡಲಿಲ್ಲ, ಯಾವ ನ್ಯಾಯವನ್ನು ಕೊಡಿಸ್ಲಿಲ್ಲ. ನ್ಯಾಯ ತಾನಾಗಿಯೇ ಬರ್ತಾ ಇದೆ. ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಅವರಿಬ್ಬರೂ ಸಹ ಹಿಂದೆ ನಿಂತ್ಕೊಂಡು ಎಲ್ಲರ ಆತ್ಮಸ್ಥೈರ್ಯವನ್ನು ಹೆಚ್ಚಿಸ್ತಾ ಇದ್ದಾರೆ. ಕುಗ್ಗಿಸುವಂತಹ ನಿಮ್ಮ ಕುತಂತ್ರಗಳು ಯಾವ ಕಾರಣಕ್ಕೂ ಯಶಸ್ವಿ ಆಗೋದಿಲ್ಲ. ಯಾಕಂದರೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಎಲ್ಲ ಹೋರಾಟಗಾರರ ಜೊತೆಯಲ್ಲಿದ್ದಾರೆ, ಆತ್ಮಸ್ಥೈರ್ಯ ತುಂಬುತ್ತಾ ಇದ್ದಾರೆ. ಅದರಿಂದಲೇ ಈ ಹೋರಾಟಗಳನ್ನು ಎಷ್ಟೇ ಹತ್ತಿಕ್ಕೋದಕ್ಕೆ ನೀವು ಪ್ರಯತ್ನ ಮಾಡಿದ್ರೂ ಸಹ ಮತ್ತೊಮ್ಮೆ ಪುಟಿದು ಹೇಳ್ತಾನೆ ಇದೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಕೊಂಡ್ರು ಕೂಡ ನಾನು ಏನ್ ಮಾತಾಡ್ಬಿಡ್ತೀನೋ ನನಗೆ ಗೊತ್ತಿಲ್ಲ, ಹಂಗಾಗ್ಬಿಟ್ಟಿದೆ. ಬಟ್ ತುಂಬಾ ಕಂಟ್ರೋಲ್ ಆಗಿ ನನ್ನ ಆ ಪ್ರಜ್ಞೆಯನ್ನ ನನ್ನ ಕೈಯಲ್ಲಿ ಇಟ್ಕೊಂಡಿದ್ದೀನಿ. ಗೆಳೆಯರವರೇ, ಒಂದು ಮಾತನ್ನ ಹೇಳ್ತೀನಿ. ದಿನೇಶ್ ಕುಮಾರ್ DINOO ಅವ್ರಿಗೆ ಬ್ಯಾಟಿಂಗ್ ಮಾಡೋದಿರ್ಲಿ, ಅವ್ರನ್ನ ಟಚ್ ಮಾಡೋದಿರ್ಲಿ, ನನ್ನ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಅವ್ರದ್ದು ಒಂದೇ ಒಂದು ಕೂದಲು ಕೊಂಕಿದ್ರು ಕೂಡ ಅದು ನಾನು ಹೇಳಲ್ಲ, ಒಂದು ಮಾತು ಹೇಳ್ತೀನಿ. ಬಹುಶಃ ಯಾವ್ದಾದ್ರೂ ವಿಚಾರಕ್ಕೆ ನಾನು ಕೈ ಇಟ್ರೆ ಅದು ಯಾವ ಎಕ್ಸ್ಟ್ರೀಮ್ ಲೆವೆಲ್ಗೆ ತಗೊಂಡೋಗ್ತೀನಿ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಿದೆ. ಮತ್ತು ನ್ಯಾಯವಾಗಿರ್ತೀನಿ, ಪ್ರಾಮಾಣಿಕವಾಗಿರ್ತೀನಿ, ಕಾನೂನುಬದ್ಧವಾಗಿರ್ತೀನಿ.
ದಿನೇಶ್ ಕುಮಾರ್ DINOO ಅವರ ಮೈ ಮುಟ್ಟೋದು ಆಮೇಲೆ ಕನ್ಸಲು. ದಯವಿಟ್ಟು ಪ್ಲೀಸ್ ನನಗೆ ಈ ರಿಸ್ಕ್ ನ ಕೊಡಬೇಡಿ. ನನಗೆ ತುಂಬಾ ಕೆಲಸಗಳಿದಾವೆ, 10 ನಿಮಿಷ ಕೂಡ ಬಿಡುವಿಲ್ಲ. ತಿಂಗಳುಗಟ್ಟಲೆ ಮನೆ ಬಿಟ್ಬಿಟ್ಟಿದ್ದೀನಿ, ಯಾಕೆಂದ್ರೆ ನಿಮ್ಗೆ ಗೊತ್ತು. ಮತ್ತೆ ನನ್ನ ಹೋರಾಟವನ್ನು ನೀವು ರೆಸ್ಪೆಕ್ಟ್ ಮಾಡ್ತೀರಾ ಅಂತ ತಿಳ್ಕೊಂಡಿದ್ದೀನಿ. ಈಗ ತುಂಬಾ ಇನ್ನೂ ಇಂಪಾರ್ಟೆಂಟ್ ಕೆಲಸ ಇದೆ. ಏನು ಅಂತಂದ್ರೆ, ಆದಿವಾಸಿಗಳು ಅಲೆಮಾರಿಗಳ ಪರವಾಗಿ ರಾಜ್ಯ ಸರ್ಕಾರ ಮಾಡಿರೋ ಮೋಸಕ್ಕೆ ಸಂಬಂಧಪಟ್ಟಂತೆ ನನಗೆ ಫುಲ್ ಟೈಮ್ ಆಗಿ ಬೀದಿಗಿಳಿಬೇಕಾಗಿದೆ. ನನಗೆ ಅದಕ್ಕೆ.